ఉన్న కూడా మీ నాటి కార్యక్రమాలను తమ సమయాన్ని వెచ్చించి విచ్చేసిన సభ్యులు గౌరవ శ్రీ నరేష్ కుమార్ గారిని సన్మాన్ ఆర్టిస్ట్ డిపార్ట్మెంట్ ఆఫ్ కల్చర్ ఆఫ్ గవర్నమెంట్ ఆఫ్ ఇండియా నుండి చదువుతోంది గత పద్నాలుగు సంవత్సరాలుగా కానీ మీ ఆశీర్వాదాలు

ಇಬ್ಬರು ಮಕ್ಕಳು ಅವರು ಮಕ್ಕಳು ಒಳ್ಳೆ ಹಿಂಗಿರೋರು ಅಂದರೆ ಮಗಳು ಅವಳು ಏನಾದ್ರು ಇದ್ದರೆ ಹೀರೋಯಿನ್ ಅವಳು ಅಷ್ಟು ಸುಂದರಿ ಅವಳು ಮಗನೂಟೆ ಈ ಸಹ ಶ್ರೀನಿವಾಸ ಒಳ್ಳೆಯ ಇವತ್ತು ಒಳ್ಳೆಯ ಇದ್ದಾರೆ ಸೊ ಹಂಗಾಗಿ ನನ್ನ ರಾಜಣ್ಣ ಅವರ ಅಂಗಳದಲ್ಲಿ ನಾವು ಭಾಳ ಬೆಳೆದವರು ನಾವಲ್ಲಿ ಆ ಮನೆಯಲ್ಲಿ ಭಾಳ ವಿಶೇಷವಾದ ಹೋಮ ಪೂಜೆ ಮಂಥ ಶ್ರೀಗಳು ಬರ್ತಾಯಿದ್ರು ನಾವು ಯಾರು ಅವತ್ತು ಕೂಡ ದುಡ್ಡಿಗೆ ಆಸೆ ಪಟ್ಟವ್ರಲ್ಲ ಒಂದು ಒಳ್ಳೆಯ ಹೆಸರು ಸಂಪಾದನೆ ಮಾಡೋಣ ಅನ್ನೋ ಒಂದು ಆಸೆ ಇಟ್ಕೊಂಡು ಇವತ್ತೂ ಅದೇ ಆಸೆ ನಮಗೆ ಇವತ್ತು ಹಂಗೆ ಇದ್ದೀನಿ ನಾನು ನಾಟ್ ಟೂ ರಿಚ್ ಊಟ ಬಟ್ಟೆ ಕರೆಕ್ಟ್ ಆಗಿದ್ದೀನಿ ನಾನು ನೆನಪು ಆಗ್ತೇನೆ ಮತ್ತೆ ಹಿನ್ನೆಲೆಯಲ್ಲಿ ಬಂದವರು ಆರ್ ಎಸ್ ಎಸ್ ಹಿನ್ನೆಲೆಯಲ್ಲಿ ಬಂದವರು ನಾವೆಲ್ಲ ಹಾಗಾಗಿ ನಮಗೆ ಯಾವತ್ತೂ ಕೂಡ ಸೇವಾ ಮನೋಭಾವನೆ ಇಟ್ಕೊಂಡಿರಬೇಕು ಅನ್ನೋ ಒಂದು ನೀತಿ ಪಾಠನ ಕಲ್ತ್ಕೊಂಡ್ಬಂದವರು ಹಾಗಾಗಿ ಇವತ್ತು ಅಂಶ ಟ್ಯಾಂಕ್ ಆರ್ ಎಸ್ ಎಸ್ ಇವತ್ತು ನಮಗೇನಾದರೂ ಇಷ್ಟದಲ್ಲಿ ವೇದಿಕೆಲ್ಲ ನಿಲ್ಲುತ್ತಾರೆ ಅಂದರೆ ಒಂದು ವಿಕಾಸ್ ಆಫ್ ನಮ್ಮ ಸಂಘದ ಆಶೀರ್ವಾದ